ಇದು ನಮ್ಮ ಭಾರತೀಯ ಇತಿಹಾಸದಲ್ಲಿ ಭಾನುವಾರ ಅಂದರೆ ರಜಾ ದಿನ ಅನ್ನೋದು ಮುಂಚೆಯಿಂದನೂ ಇತ್ತ? ಹಾಗಿರ್ಲಿಲ್ಲ ಅಂದಮೇಲೆ ಹೇಗೆ ಶುರು ಆಯಿತು? ತಿಂಗಳ 30, 31 ದಿನ, ವರ್ಷದ 365 ದಿನ ದುಡಿಬೇಕಾಗಿತ್ತು. ಅವರಿಗೆ ರಜೆ ಅನ್ನೋದೇ ಇರಲಿಲ್ಲ. ಕ್ರಿಶ್ಚಿಯನ್ ಧರ್ಮಕ್ಕೂ ಮತ್ತು ಭಾನುವಾರಕ್ಕೂ ಏನು ಸಂಬಂಧ ಅನ್ನೋ ಪ್ರಶ್ನೆ ಬರುತ್ತೆ. ಸಂಬಂಧ ಇದೆ. ಯಹೂದಿಗಳು ಶನಿವಾರವನ್ನ ವಿಶೇಷವಾಗಿ ಆಚರಿಸ್ತಾ ಇದ್ರು. ಇದಕ್ಕೆ ಸಬ್ಬತ್ ಅಂತ ಅವರು ಕರಿತಾ ಇದ್ರು. ಶುಕ್ರವಾರ ಮತ್ತು ಶನಿವಾರ ರಜೆ ಕೊಡುವ ದೇಶಗಳಿವೆ. ಅವುಗಳು ಯಾವುವು ಅಂದರೆ ಇಸ್ಲಾಮಿಕ್ ಬಹುಸಂಖ್ಯಾತ ದೇಶಗಳು. ಅಂದರೆ ಮಂಗಳವಾರ ನೋ ಹೇರ್ ಕಟಿಂಗ್. ಯಾಕೆ? ಉತ್ತರ ಗೊತ್ತಾ? ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಡಿಯೋಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಸ್ನೇಹಿತರೆ, ನಾವು ಬಹಳಷ್ಟು ಜನ ಒಂದು ದಿನನ ಪ್ರತಿ ವಾರ ಕಾಯ್ತಾನೆ ಇರ್ತೀವಿ, ಆ ದಿನ ಯಾವಾಗ ಬರುತ್ತೆ ಅಂತೇಳಿ. ಆ ದಿನ ಹತ್ರ ಬರ್ತಿದ್ದಂಗೆ ನಮ್ಮಲ್ಲಿ ಸಂಭ್ರಮ, ಸಂತೋಷ. ಆ ದಿನ ಯಾವುದು ಅಂತ ನಾನು ನಿಮಗೆ ಹೇಳೋ ಅವಶ್ಯಕತೆನೇ ಇಲ್ಲ, ಯಾಕೆಂದ್ರೆ ನಿಮ್ಗೆ ಗೊತ್ತಿರುತ್ತೆ. ಅದುವೇ ಭಾನುವಾರ, ಸಂಡೇ ಅಲ್ವಾ? ಸೊ ಸಂಡೇನ ಎಂಜಾಯ್ ಮಾಡ್ಬೇಕನ್ನೋದು ನಮ್ಮೆಲ್ಲರ ಯೋಚನೆ ಆಗಿರುತ್ತೆ. ನಾವು ಅದೇ ಥರ ಮಾಡ್ತೀವಿ ಕೂಡ. ಆದರೆ ಈ ಸಂಡೇ ಅನ್ನೋದನ್ನ ನಾವು ಎಂಜಾಯ್ ಮಾಡ್ತಾ ಇರುವ ಹಾಗೆ ಎಂದಾದರೂ ಒಂದು ದಿನ ಈ ಸಂಡೇ ಬಂದದ್ದು ಯಾಕೆ, ಯಾವಾಗ, ಈ ಸಂಡೇ ಅಂದರೆ ರಜೆ ಅನ್ನೋದು ಯಾವಾಗ ಶುರುವಾಯಿತು ಅನ್ನೋದು ಯೋಚನೆ ಮಾಡಿದ್ದೀರಾ? ಇದು ನಮ್ಮ ಭಾರತೀಯ ಇತಿಹಾಸದಲ್ಲಿ ಭಾನುವಾರ ಅಂದ್ರೆ ರಜಾ ದಿನ ಅನ್ನೋದು ಮುಂಚೆಯಿಂದನೂ ಇತ್ತ? ಹಾಗಿರ್ಲಿಲ್ಲ ಅಂದಮೇಲೆ ಹೇಗೆ ಶುರುವಾಯಿತು? ಇನ್ನು 18ನೇ ಶತಮಾನದಲ್ಲಿ ಬ್ರಿಟಿಷ್ ಆಡಳಿತದಲ್ಲಿದ್ದಂಥ ಗಿರಣಿ ಕಾರ್ಮಿಕರಿಗೆ ಭಾನುವಾರ ಅನ್ನೋದೇ ಇರಲಿಲ್ಲ, ಅಂದ್ರೆ ರಜೆ ಅನ್ನೋದೇ ಇರಲಿಲ್ಲ ಅನ್ನೋದು ನಿಮಗೆ ಗೊತ್ತಾ? ಹಾಗೆ ನೋಡಿದ್ರೆ ನಮ್ಮ ಪೂರ್ವಜರು ರಜಾ ದಿನ ಅಂತ ಯಾವುದನ್ನು ಕರೆದಿಲ್ಲ. ನಮ್ಮ ಹಳ್ಳಿಗಳಲ್ಲಿ ಸೋಮವಾರವನ್ನ ಈ ನಮ್ಮ ದನಕರುಗಳಿಗೆ ರಜಾ ದಿನ ಅಂತ ಮಾಡಿದ್ದಾರೆ. ಎತ್ತುಗಳಿಗೆ ಅವತ್ತು ಸ್ನಾನ ಮಾಡಿಸ್ತಾರೆ ಮತ್ತು ಅವತ್ತು ವಿಶ್ರಾಂತಿ ಕೊಡ್ತಾರೆ. ಆದರೆ ತಾವು ವಿಶ್ರಾಂತಿ ತಗೊಳ್ಳಕ್ಕೆ ಒಂದು ದಿನ ಅಂತ ಸ್ಪೆಸಿಫಿಕ್ ಆಗಿ ಫಿಕ್ಸ್ ಮಾಡಿಲ್ಲ. 6 ದಿನ ಕೆಲಸ ಮಾಡಿ ಒಂದು ದಿನ ವಿಶ್ರಾಂತಿ ಪಡೆಯುವಂತ ಕಾನ್ಸೆಪ್ಟ್ ಅಲ್ಲಿ ಅವರಿಗೆ ನಂಬಿಕೆ ಇರಲಿಲ್ಲ. ಯಾಕೆಂದ್ರೆ ಕೆಲಸ ಮತ್ತು ವಿಶ್ರಾಂತಿಯನ್ನ ಅವರು ಸಮಾನವಾಗಿ ಹಂಚಿಕೊಂಡಿದ್ರು. ಅವರು ಕೆಲಸ ಮಾಡ್ತಿರ್ಬೇಕಾದ್ರೆ ಸ್ಟ್ರೆಸ್ಸನ್ನೇ ಮಾಡ್ಕೊಳ್ತಿರಲಿಲ್ಲ. ಹೀಗಾಗಿ ಅವ್ರಿಗೆ ರಜೆ ಯಾವಾಗ ಬಂತು ಅನ್ನೋ ಒಂದು ಕುತೂಹಲ ಆಗಲಿ, ಅದಕ್ಕೆ ಕಾಯುವಂಥ ಕೆಲಸವಾಗಲಿ ಅವ್ರು ಮಾಡ್ತಾ ಇರಲಿಲ್ಲ. ಕೆಲಸ ಮಾಡುವ ಕೆಲಸ ಮಾಡಿ ಉಳಿದ ಟೈಮಲ್ಲಿ ಖುಷಿಯಾಗಿರೋದು ನಮ್ಮಲ್ಲಿ ನಡೆದು ಬಂದಂಥ ಪದ್ಧತಿ. ಹಾಗಾದ್ರೆ ಈ ಭಾನುವಾರ ರಜಾ ದಿನ ಅನ್ನೋ ಕಾನ್ಸೆಪ್ಟ್ ಎಲ್ಲಿಂದ ಬಂತು ಅನ್ನೋದು ಪ್ರಶ್ನೆ. ಸ್ನೇಹಿತರೆ, ಈ ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಆಗಸ್ಟ್ 9 ಮತ್ತು 10ರಂದು ಬೆಂಗಳೂರಿನ ವೈಟ್ ಫೀಲ್ಡ್ನ KTPO ಗ್ರೌಂಡ್ನಲ್ಲಿ ನಡೆಯಲಿರುವ ವೆಲ್ತ್ ಎಕ್ಸ್ಪೋ. ಈ ವೆಲ್ತ್ ಎಕ್ಸ್ಪೋನಲ್ಲಿ ಸುಮಾರು 100ಕ್ಕೂ ಹೆಚ್ಚು ಟ್ರೇಡರ್ಗಳು, ಇನ್ವೆಸ್ಟರ್ಗಳು, ಸಾಕಷ್ಟು ಜನ ಪ್ಯಾನಲಿಸ್ಟ್ಗಳು, ಸಾಕಷ್ಟು ಜನ ಇನ್ಫ್ಲೂಯೆನ್ಸರ್ಗಳು ಬರ್ತಾ ಇದ್ದಾರೆ. ಟ್ರೇಡ್ ಮಾಡೋರಿಗೆ, ಸ್ಟಾಕ್ ಮಾರ್ಕೆಟ್ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋರಿಗೆ ಇದು ಒಂದು ಸದಾವಕಾಶ. ದಯವಿಟ್ಟು ಈ ವೆಲ್ತ್ ಎಕ್ಸ್ಪೋನಲ್ಲಿ ಭಾಗವಹಿಸಿ ಮತ್ತು ಸ್ಟಾಕ್ ಮಾರ್ಕೆಟ್ ಬಗ್ಗೆ, ಹಣಕಾಸಿನ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳಿ. ಈ ಒಂದು ಎಕ್ಸ್ಪೋಗೆ ಹೋಗಬೇಕು ಅಂದ್ರೆ ಅದರ ಒಂದು ಲಿಂಕ್ ನಮ್ಮ ಡಿಸ್ಕ್ರಿಪ್ಷನ್ ಇರುತ್ತೆ. ಫ್ರೀ ಆಕ್ಸೆಸ್ ಇದೆ. ದಯವಿಟ್ಟು ಅದನ್ನ ನೀವು ಕ್ಲಿಕ್ ಮಾಡಿ ಮತ್ತು ಅಲ್ಲಿಗೆ ಹೋಗಿ ಅಂತ ಕೇಳ್ಕೊಳ್ತೀನಿ. ಸ್ನೇಹಿತರೆ, ನಿಮ್ಗೆ ಗೊತ್ತಿರೋ ಹಾಗೆ ಭಾರತಕ್ಕೆ 17ನೇ ಶತಮಾನದಲ್ಲಿ ಸಾಕಷ್ಟು ಜನ ಯುರೋಪಿಯನ್ ವ್ಯಾಪಾರಿಗಳು ಬಂದಿದ್ದರು, ವಸಾಹತು ಸ್ಥಾಪನೆ ಮಾಡಲು ಬಂದಿದ್ರು ಅಥವಾ ವ್ಯಾಪಾರ ಮಾಡಲು ಬಂದಿದ್ರು ಅಂತ ನಮ್ಗೆ ಗೊತ್ತಿರುವಂಥ ವಿಚಾರ. ಆದರೆ ಈ ಯುರೋಪಿನ ಒಂದು ಗುಂಪು ಬಹಳಷ್ಟು ಪ್ರಬಲವಾಗಿ ಬೆಳೀತು, ಅದುವೇ ಬ್ರಿಟಿಷರ ಗುಂಪು. 18ನೇ ಶತಮಾನದಲ್ಲಿ ಬ್ರಿಟಿಷರು ಭಾರತವನ್ನು ಆಡಳಿತಾತ್ಮಕವಾಗಿ ಆಕ್ರಮಿಸಿಕೊಂಡ್ರು. ಅಂದರೆ ಭಾರತ ಅವರ ಕೈವಶ ಆಯಿತು. ಬ್ರಿಟಿಷ್ ರಾಜ್ ಭಾರತದಲ್ಲಿ ಶುರುವಾಗಿತ್ತು. ಯಾಕೆ ನಾನು ಈ ಬ್ರಿಟಿಷರ ಕುರಿತು ಹೇಳ್ತಾ ಇದ್ದೇನೆ ಅಂದರೆ, ಈ ಭಾನುವಾರದ ರಜಾ ದಿನಕ್ಕೂ ಮತ್ತು ಈ ಬ್ರಿಟಿಷರಿಗೂ ಸಂಬಂಧ ಇದೆ. ಆಯ್ತು, ಭಾನುವಾರ ರಜಾ ಒಂದಿನ ಮಜಾ ಮಾಡಲಿ ಅಂತ ರಜಾ ಕೊಟ್ಟಿರ್ತಾರೆ ಅಂತ ನೀವು ಅನ್ಕೊಂಡ್ರೆ ವಿಷಯ ಅಷ್ಟು ಸಿಂಪಲ್ ಆಗಿಲ್ಲ. ಇದನ್ನ ಇನ್ನೊಂದು ಆಂಗಲ್ನಿಂದ ನಾವು ನೋಡಬೇಕಾಗಿದೆ. ಆ ಆಂಗಲ್ ಯಾವುದು ಅಂದ್ರೆ religious ಆಂಗಲ್. ಆದ್ರೆ ವಿಷಯ ಅಷ್ಟೊಂದು ಸರಳವಾಗಿಲ್ಲ. ಹೀಗಾಗಿ ಸ್ವಲ್ಪ ಡೀಟೇಲ್ ಆಗಿ ಇದನ್ನು ನೋಡುವಂತ ಪ್ರಯತ್ನವನ್ನ ಮಾಡೋಣ. ಬ್ರಿಟಿಷರು ಕ್ರೈಸ್ತ ಧರ್ಮದ ಅನುಯಾಯಿಗಳಾಗಿದ್ರು. ಯೇಸು ಕ್ರಿಸ್ತನ ಮತ್ತು ಕ್ರೈಸ್ತ ಧರ್ಮದ ನಂಬಿಕೆಗಳ ಮೇಲೆ ಇವರ ಆಡಳಿತ ನಡೀತಾ ಇತ್ತು. ಕ್ರಿಶ್ಚಿಯನ್ ಧರ್ಮಕ್ಕೂ ಮತ್ತು ಭಾನುವಾರಕ್ಕೂ ಏನ್ ಸಂಬಂಧ ಅನ್ನೋ ಪ್ರಶ್ನೆ ಬರುತ್ತೆ. ಸಂಬಂಧ ಇದೆ. ಅದೇನೆಂದ್ರೆ, ಕ್ರಿಶ್ಚಿಯನ್ ಧರ್ಮದಲ್ಲಿ ಭಾನುವಾರವನ್ನ ದೇವರ ದಿನ ಅಥವಾ ಲಾರ್ಡ್ಸ್ ಡೇ ಅಂತ ಕರೆಯಲಾಗುತ್ತೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ, ಬೈಬಲ್ ಪ್ರಕಾರ ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ಮರಣ ಹೊಂದಿದ ನಂತರ ಮೂರನೇ ದಿನದಂದು ಅಂದ್ರೆ ಭಾನುವಾರದಂದು ಪುನರುತ್ಥಾನಗೊಂಡ ಅನ್ನೋ ನಂಬಿಕೆ, ಅಂದ್ರೆ ರೀಸರಕ್ಷನ್ ಆಗಿರೋದು. ಈ ದಿನ ಕ್ರಿಶ್ಚಿಯನ್ ನಂಬಿಕೆಯ ಕೇಂದ್ರ ಬಿಂದುವಾಗಿದ್ದು ಯೇಸು ಕ್ರಿಸ್ತನು ಮರಣವನ್ನು ಜಯಿಸಿದ ಅನ್ನೋ ಸಂದೇಶವನ್ನು ಸಾರುತ್ತೆ. ಈ ಕಾರಣದಿಂದಾಗಿ ಭಾನುವಾರವು ಕ್ರಿಶ್ಚಿಯನರಿಗೆ ಆಧ್ಯಾತ್ಮಿಕವಾಗಿ ವಿಶೇಷ ದಿನವಾಗಿದೆ. ಈ ಬಗ್ಗೆ ಬೈಬಲ್ನ ನೂತನ ಒಡಂಬಡಿಕೆಯಲ್ಲಿ ಅಂದರೆ ವರ್ಷನಲ್ಲಿ ಉಲ್ಲೇಖಗಳು ನಮಗೆ ಸಿಗ್ತವೆ. ಉದಾಹರಣೆಗೆ ಅಪೋಸ್ತಲರ ಆಕ್ಟ್ 20ನೇ ಅಧ್ಯಾಯದ 7ನೇ ವಚನವನ್ನು ನಾವು ನೋಡಿದರೆ ಅದರಲ್ಲಿ ಹೀಗೆ ಹೇಳಲಾಗಿದೆ: On the first day of the week, when we were gathered together to break bread, Paul talked with them, intending to depart on the next day, and he prolonged his speech until midnight ಅಂತ ಒಂದು ಸೆಂಟೆನ್ಸ್ ಬರುತ್ತೆ. On the first day of the week ಅನ್ನೋದು ಭಾನುವಾರವನ್ನು ಸೂಚಿಸುತ್ತೆ. ಯಾಕೆಂದ್ರೆ ವಾರ ಶುರು ಆಗೋದು ಭಾನುವಾರದಿಂದ. ಈ ಮೊದಲು ಯಹೂದಿಗಳು ಶನಿವಾರವನ್ನ ವಿಶೇಷವಾಗಿ ಆಚರಿಸ್ತಾ ಇದ್ರು. ಇದಕ್ಕೆ ಸಬ್ಬತ್ ಅಂತ ಅವರು ಕರೀತಾ ಇದ್ರು. ಆದರೆ ಕ್ರಿಶ್ಚಿಯನರು ವಾರದ ಮೊದಲ ದಿನವಾದ ಭಾನುವಾರವನ್ನ ವಿಶೇಷವಾಗಿ ಆಚರಿಸಲು ಆರಂಭಿಸ್ತಾರೆ. ಇದಕ್ಕೆ ಕಾರಣ ನಾನು ಈಗಾಗಲೇ ಹೇಳಿರುವ ಹಾಗೆ ಯೇಸು ಕ್ರಿಸ್ತನ ಪುನರುತ್ಥಾನ. ಇದನ್ನೆಲ್ಲ ಅರ್ಥ ಮಾಡಿಕೊಂಡ್ರು ಕೂಡ ಭಾನುವಾರ ಅಂದ್ರೆ ರವಿವಾರ ಒಂದು ಪವಿತ್ರ ದಿನ ಅನ್ನೋದು ಸರಿ. ಆದರೆ ಸಾರ್ವತ್ರಿಕವಾಗಿ ರಜೆ ಅನ್ನೋದು ಯಾವಾಗ ಶುರುವಾಯಿತು ಅನ್ನೋ ಪ್ರಶ್ನೆ ಉದ್ಭವಗೊಳ್ಳುತ್ತೆ. ಇದು ಶುರುವಾಗಿದ್ದು ಯಾವಾಗ ಅಂದ್ರೆ, 4ನೇ ಶತಮಾನದಲ್ಲಿ ಕ್ರಿಶ್ಚಿಯನ್ ಧರ್ಮವು ರೋಮನ್ ಸಾಮ್ರಾಜ್ಯದ ಅಧಿಕೃತ ಧರ್ಮವಾದಾಗ ಭಾನುವಾರದ ಆಚರಣೆ ಇನ್ನಷ್ಟು ಜನಪ್ರಿಯ ಆಗುತ್ತೆ. ಅದು ಹೇಗೆ ಅಂದ್ರೆ, ಕ್ರಿಸ್ತ ಶಕ 321ನೇ ಮಾರ್ಚ್ 7ನೇ ತಾರೀಕಿನಂದು ಅಂದಿನ ರೋಮನ್ ಚಕ್ರವರ್ತಿ Constantine the great ಭಾನುವಾರವನ್ನ ಔಪಚಾರಿಕವಾಗಿ ವಿಶ್ರಾಂತಿಯ ದಿನ ಅಂತ ಘೋಷಿಸ್ತಾನೆ. ಈ ಘೋಷಣೆಯು ರೋಮನ್ ಸಾಮ್ರಾಜ್ಯದಾದ್ಯಂತ ಭಾನುವಾರವನ್ನ ಕ್ರಿಶ್ಚಿಯನ್ ರಜಾ ದಿನವನ್ನಾಗಿ ಸ್ಥಾಪನೆ ಮಾಡುತ್ತೆ. ಈ ದಿನದಂದು ನಗರಗಳಲ್ಲಿ ನ್ಯಾಯಾಲಯಗಳು ಮತ್ತು ಎಲ್ಲ ವ್ಯಾಪಾರ ಚಟುವಟಿಕೆಗಳು ಸ್ಥಗಿತಗೊಳಿಸಬೇಕು ಅಂತ ಆತ ಆದೇಶ ಮಾಡ್ತಾನೆ. ಆದರೆ ರೈತರಿಗೆ ಮಾತ್ರ ತಮ್ಮ ಕೃಷಿ ಚಟುವಟಿಕೆಗಳನ್ನ ಮುಂದುವರಿಸಲು ಅವಕಾಶ ನೀಡಲಾಗಿತ್ತು. ಕಾನ್ಸ್ಟಂಟೈನ್ the great ಎಂಬ ಈ ರಾಜನ ಈ ನಿರ್ಧಾರ ಕ್ರಿಶ್ಚಿಯನ್ ಧರ್ಮದ ಹರಡುವಿಕೆಗೆ ಮತ್ತು ಭಾನುವಾರ ಅಂದರೆ ರಜೆ ಅನ್ನೋ ಒಂದು ಪರಿಕಲ್ಪನೆಯ ಹರಡುವಿಕೆಗೆ ಕೂಡ ಒಂದು ದೊಡ್ಡ ಕಾರಣವಾಗುತ್ತೆ. ಇದು ಮುಂದೆ ಬ್ರಿಟಿಷರ ಆಡಳಿತದಲ್ಲಿ ಕೂಡ ಮುಂದುವರಿಯುತ್ತೆ. ಆದರೆ ಭಾರತದಲ್ಲಿ ಭಾನುವಾರ ಭಾರತೀಯರಿಗೆ ರಜಾ ಬಂದಿರಲಿಲ್ಲ. ಬ್ರಿಟಿಷ್ ರಜಾ ತಗೋತಾ ಇದ್ರು, ಭಾರತೀಯರು ಮಾತ್ರ ದುಡಿತಾನೆ ಇದ್ರು. ಇನ್ನು ಭಾರತದಲ್ಲಿ ಭಾನುವಾರ ರಜಾ ಅನ್ನೋ ಪರಿಕಲ್ಪನೆ ಬಂದದ್ದು, ವಿಶೇಷವಾಗಿ ಕಾರ್ಮಿಕರಿಗೆ ಬಂದದ್ದು ಯಾವಾಗ ಅನ್ನೋ ಪ್ರಶ್ನೆಗೆ ನಾವು ಒಬ್ಬ ಕಾರ್ಮಿಕ ಹೋರಾಟಗಾರನನ್ನ, ಒಬ್ಬ ಭಾರತೀಯ ಕಾರ್ಮಿಕ ಹೋರಾಟಗಾರನ ನೆನಪಿಸಿಕೊಳ್ಳಲೇಬೇಕು. ಅವರ ಹೆಸರೇ ನಾರಾಯಣ ಮೇಘಾಜಿ ಲೋಖಂಡೆ. ಈ ಹೆಸರು ಪ್ರಾಯಶಃ ನೀವು ಕೇಳಿರ್ಲಿಕ್ಕಿಲ್ಲ. ಆದರೆ ಭಾನುವಾರ ರಜೆ ತೆಗೆದುಕೊಳ್ಳುವ ಪ್ರತಿಯೊಬ್ಬ ಭಾರತೀಯ, ಪ್ರತಿಯೊಬ್ಬ ಕಾರ್ಮಿಕ ಕೂಡ ಇವರಿಗೆ ಒಂದು thanks ಹೇಳಲೇಬೇಕು. ಯಾಕೆ ಅಂತ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಬ್ರಿಟಿಷರು ಭಾರತದಲ್ಲಿ ಆಡಳಿತ ನಡೆಸ್ತಾ ಇದ್ದಾಗ ಗಿರಣಿ ಕಾರ್ಮಿಕರು ವಾರದ 7 ದಿನ, ಅಂದ್ರೆ ಅರ್ಥ ಏನು, ತಿಂಗಳ 30, 31 ದಿನ, ವರ್ಷದ 365 ದಿನ ದುಡಿಬೇಕಾಗಿತ್ತು. ಅವರಿಗೆ ರಜೆ ಅನ್ನೋದೇ ಇರಲಿಲ್ಲ. ಇದನ್ನು ಗಮನಿಸಿದ ಈ ಕಾರ್ಮಿಕ ನಾಯಕ Narayan Meghaji Lokhande ಅವರು ಕಾರ್ಮಿಕರಿಗೆ ವಾರದಲ್ಲಿ ಒಂದು ರಜೆ ದಿನ ನೀಡಬೇಕು ಅಂತ ಹೋರಾಟ ಆರಂಭಿಸ್ತಾರೆ. ಬ್ರಿಟಿಷ್ ಅಧಿಕಾರಿಗಳು ಭಾನುವಾರ ಚರ್ಚ್ಗೆ ಹೋಗಲು ರಜಾ ತೆಗೆದುಕೊಳ್ತಾ ಇದ್ರು. ಆದರೆ ಭಾರತೀಯರಿಗೆ ಈ ಅವಕಾಶನೇ ಇಲ್ಲ. ಈ ಅವಕಾಶ ಸಿಕ್ಕದ್ದು ಯಾವಾಗ ಅಂದ್ರೆ 7 ವರ್ಷಗಳ ಸುದೀರ್ಘ ಹೋರಾಟದ ನಂತರ 1890ರ ಜೂನ್ 10ನೇ ತಾರೀಕಿನಂದು ಬ್ರಿಟಿಷ್ ಸರ್ಕಾರ ಭಾರತೀಯ ಕಾರ್ಮಿಕರಿಗೆ ಭಾನುವಾರ ರಜಾ ತಗೊಳ್ಳಿ, ನೀವು ಕೂಡ ವಿಶ್ರಾಂತಿ ತಗೊಳ್ಳಿ ಅಂತ ಘೋಷಣೆ ಮಾಡುತ್ತೆ. ಇದರಿಂದ ನಮಗೆ ಅರ್ಥ ಆಗೋದು ಏನಂದ್ರೆ, ಭಾನುವಾರ ರಜೆ ಅನ್ನೋದು ಭಾರತದಲ್ಲಿ ಬ್ರಿಟಿಷರು ಕರುಣಿಸಿದ ವರ ಅಲ್ಲ. ಇದರ ಹಿಂದೆ ಭಾರತೀಯ ಕಾರ್ಮಿಕ ಹೋರಾಟದ ಶ್ರಮ ಇದೆ. ಹೀಗೆ ಭಾರತದಲ್ಲಿ ಕೂಡ ಭಾನುವಾರ ರಜಾ ದಿನ ಘೋಷಣೆ ಆಯಿತು. ಆದರೆ ಇಡೀ ಜಗತ್ತಲ್ಲಿ ಭಾನುವಾರ ರಜೆ ಇರುತ್ತಾ? ಸ್ನೇಹಿತರೆ, ಜಗತ್ತಿನ ಎಲ್ಲಾ ದೇಶಗಳಲ್ಲೂ ಭಾನುವಾರ ರಜೆ ಇರೋದಿಲ್ಲ. ಭಾನುವಾರ ರಜೆ ಅಂತ ಹೇಳುವಂತ ದೇಶಗಳು ಯಾವುದು ಅಂದ್ರೆ ಮೂಲತಃ ಕ್ರಿಶ್ಚಿಯನ್ ದೇಶಗಳು, ಬ್ರಿಟಿಷರು ಆಡಳಿತ ನಡೆಸಿದ ದೇಶಗಳು, ಉದಾಹರಣೆಗೆ ಯುರೋಪಿನ ದೇಶಗಳು, ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕದ ದೇಶಗಳು ಮತ್ತು ಏಷ್ಯಾದ ಹಲವು ದೇಶಗಳು. ಭಾನುವಾರ ಬಿಟ್ಟು ಬೇರೆ ದಿನ ರಜೆ ಕೊಡುವ ದೇಶಗಳು ಕೂಡ ಇವೆ. ಉದಾಹರಣೆಗೆ ಶುಕ್ರವಾರ ಮತ್ತು ಶನಿವಾರ ರಜೆ ಕೊಡುವ ದೇಶಗಳಿವೆ. ಅವುಗಳು ಯಾವುವು ಅಂದ್ರೆ ಇಸ್ಲಾಮಿಕ್ ಬಹುಸಂಖ್ಯಾತ ದೇಶಗಳು. ಈ ದೇಶಗಳಲ್ಲಿ ಶುಕ್ರವಾರವನ್ನ ಜುಮ್ಮಾ ಪ್ರಾರ್ಥನೆಗಳಿಗಾಗಿ ಪವಿತ್ರ ದಿನ ಎಂದು ಪರಿಗಣಿಸಲಾಗುತ್ತೆ. ಆದ್ದರಿಂದ ಈ ದಿನವನ್ನ ಮತ್ತು ಶನಿವಾರವನ್ನ ವಾರಾಂತ್ಯದ ರಜೆಯನ್ನಾಗಿ ಆಚರಿಸಲಾಗುತ್ತೆ. ಉದಾಹರಣೆಗೆ Arabia, Kuwait, Qatar, Bahrain, Egypt, Syria, Sudan, Yemen, Iraq, Palestine, Iran. ಇನ್ನೂ ಒಂದು ದೇಶ ಗುರುವಾರ ಮತ್ತು ಶುಕ್ರವಾರ ರಜೆ ನೀಡುತ್ತೆ. ಅದು ಯಾವುದು ಅಂದರೆ ಲಿಬಿಯಾ. ಇನ್ನು ಸ್ನೇಹಿತರೆ, ಭಾನುವಾರ ಜೊತೆಗೆ ಕೆಲವೆಡೆ ಶನಿವಾರ ಕೂಡ ರಜೆ ನೀಡ್ತಾರೆ.
ಯಾಕೆಂದರೆ ಕೈಗಾರಿಕಾ ಕ್ರಾಂತಿಯ ನಂತರ ಕಾರ್ಮಿಕರ ಹಕ್ಕುಗಳು ಮತ್ತು ಕೆಲಸ ಮತ್ತು ಜೀವನದ ಸಮತೋಲನದ ಪರಿಕಲ್ಪನೆಗಳು ಬೆಳೆದ ಹಾಗೆ ಹೆಚ್ಚಿನ ದೇಶಗಳು ಈಗ ವಾರಕ್ಕೆ 2 ದಿನಗಳ ರಜೆ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿವೆ. ಭಾನುವಾರ ಒಂದು ರಜಾ ದಿನ ಮತ್ತು ಶನಿವಾರವನ್ನು ಮತ್ತೊಂದು ರಜಾ ದಿನವಾಗಿ ಆಯ್ಕೆ ಮಾಡಿಕೊಳ್ಳುವುದು ಈಗ ಸಾಮಾನ್ಯ ಆಗಿದೆ. ಸೊ ಸ್ನೇಹಿತರೆ, ಇದು ಭಾನುವಾರ ರಜೆ ಬಂದಾಗ ನೀವು ಒಂದ್ಸಲ thanks ಹೇಳಬೇಕು ಅಂದರೆ ವಿಷಯ ಗೊತ್ತಿರಬೇಕು ಅನ್ನೋ ದೃಷ್ಟಿಯಿಂದ ಈ ವಿಡಿಯೋ ಮಾಡಬೇಕಾಯಿತು. ಯಾಕೆಂದರೆ ರಜೆಯ ಮಜೆ ಅನುಭವಿಸೋಕ್ಕೆ ಯಾರ್ಯಾರೋ ಕಾರಣರಾಗಿರ್ತಾರೆ, ಯಾರ್ಯಾರೋ ಹೋರಾಟ ಮಾಡಿರ್ತಾರೆ. ಇದು ನೆನೆಸ್ಕೊಂಡ್ರೆ ಆಶ್ಚರ್ಯ ಆಗುತ್ತೆ. ವಾರದ 7 ದಿನ ದುಡಿಬೇಕು, ಒಂದೂ ದಿನ ರಜೆ ಇಲ್ಲ, ಮತ್ತು ಆ ರಜೆಗಾಗಿ ಹೋರಾಟ ಮಾಡಬೇಕು, ಮತ್ತು ಆ ಹೋರಾಟದ ಫಲ ಸಿಗಬೇಕಾದ್ರೆ 7 ವರ್ಷಗಳು ಕಾಯಬೇಕಾಯಿತು ಭಾರತೀಯರಿಗೆ. ಅಂದರೆ ಯೋಚನೆ ಮಾಡಿ ಎಂಥ ದೌರ್ಜನ್ಯದ ದಿನಗಳಿದ್ದು, ಎಂಥ ಅನ್ಯಾಯದ ದಿನಗಳಿದ್ದು ಅಂತ. ಸೊ ಹೀಗಾಗಿ ಇವತ್ತು ನಾವು ಖುಷಿಲಿದ್ದೀವಿ ಮತ್ತು ಸ್ವಾತಂತ್ರ್ಯ ಅನುಭವಿಸ್ತಾ ಇದ್ದೀವಿ, ವಾರಕ್ಕೊಂದು ರಜಾ ತೆಗೆದುಕೊಳ್ತಾ ಇದ್ದೀವಿ ಅಂದರೆ ಈ ಎಲ್ಲ ಮಹನೀಯರಿಗೂ ಕೂಡ ನಾವು ಕೃತಜ್ಞತೆ ಸಲ್ಲಿಸಲೇಬೇಕು. ಇನ್ನು ಸ್ನೇಹಿತರೆ, ಈ ವಿಡಿಯೋ ಮುಗಿಸೋಕಿನ ಮುಂಚೆ ಒಂದು ಪ್ರಶ್ನೆಯನ್ನು ನಿಮಗೆ ಕೇಳ್ತೀನಿ. ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಗೊತ್ತಿದ್ರೆ ಉತ್ತರ ಕೊಡಿ. ಪ್ರಶ್ನೆ ಏನಂದರೆ, ಕ್ಷೌರದ ಅಂಗಡಿಗಳು, ಹೇರ್ ಕಟ್ಟಿಂಗ್ ಸಲೂನ್ಸ್ ಭಾರತದಲ್ಲಿ ಬಹುತೇಕ ಮಂಗಳವಾರ ರಜೆ ಘೋಷಿಸ್ತವೆ. ಅಂದರೆ ಮಂಗಳವಾರ ನೋ ಹೇರ್ ಕಟ್ಟಿಂಗ್. ಯಾಕೆ? ಉತ್ತರ ಗೊತ್ತಾ? ಉತ್ತರ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಈ ಕುರಿತ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ವಿಚಾರವನ್ನು ಹೇಳೋದು ಮರ್ತೆ, ಅದೇನೆಂದ್ರೆ ನಾವು ನಮ್ಮ Gaurish Akki Studio ಮೆಂಬರ್ ಕಮ್ಯುನಿಟಿನ ಸ್ಟ್ರಾಂಗ್ ಮಾಡ್ತಾ ಇದ್ದೀವಿ. ತುಂಬಾ ವಿಡಿಯೋಗಳಲ್ಲಿ ಹಾಕ್ತಾ ಇದ್ದೀವಿ, ಎಕ್ಸ್ಕ್ಲೂಸಿವ್ ಕಾಂಟೆಂಟ್ನಲ್ಲಿ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಹೀಗಾಗಿ ಗೌರೀಶ್ ಅಕ್ಕಿ ಸ್ಟುಡಿಯೋನ ಸಪೋರ್ಟ್ ಮಾಡಬೇಕು, ಒಳ್ಳೆ ಕೆಲಸ ಮಾಡ್ತದೆ ಅಂತ ನಿಮಗನ್ಸಿದ್ರೆ ಈ ಒಂದು ಕಮ್ಯುನಿಟಿ ಗ್ರೂಪ್ ಅನ್ನ ನೀವು ಕೂಡ ಜಾಯಿನ್ ಆಗಿ. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.